ಎಲ್ಲರೂ ನಮಸ್ಕಾರ. ಹತ್ತನೇ ತರಗತಿಯ ವಿದ್ಯುತ್ ಶಕ್ತಿ ಪಾಠದಲ್ಲಿನ ಒಂದು ಚಟುವಟಿಕೆ. ಇಲ್ಲಿ ನಾಲ್ಕು ವಿದ್ಯುತ್ ಕೋಶಗಳನ್ನು ಸರಣಿ ಸಂಪರ್ಕದಲ್ಲಿ ಜೋಡಿಸಲಾಗಿದೆ. ಒಂದು, ಎರಡು, ಮೂರು, ನಾಲ್ಕು. ಅದಕ್ಕೆ ಸಂಬಂಧಿಸಿದಂತೆ ಒಂದು ವಿದ್ಯುತ್ ದೀಪವಲ್ಲಿ ವಿದ್ಯುತ್ ದೀಪವೂ ಕೂಡ ಇದೆ. ಜೊತೆಗೆ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಲು ಇಲ್ಲಿ ನಾಲ್ಕು ಪಾಯಿಂಟ್ಗಳನ್ನು ಕೊಡಲಾಗಿದೆ. ಈಗ ಈ ಒಂದು ವಾಹಕ ತಂತಿಯ ಮೂಲಕ ನಾನು ಈ ಸಾಕೆಟ್ನಲ್ಲಿ ಈ ಪಿನ್ನನ್ನು ಸಂಪರ್ಕಿಸಿದಾಗ ವಿದ್ಯುತ್ ಮಂಡಲ ಪೂರ್ಣಗೊಳಿಸುತ್ತದೆ. ಹಾಗಾಗಿ ಇಲ್ಲಿ ನಾನು ಈಗ ಒಂದನೇ ವಿದ್ಯುತ್ ಕೋಶಕ್ಕೆ ಸಂಪರ್ಕವನ್ನು ಪೂರ್ಣಗೊಳಿಸ್ತಾ ಇದ್ದೀನಿ. ಇಲ್ಲಿ ವಿದ್ಯುತ್ ದೀಪ ಬೆಳಗುವ ಪ್ರಕಾಶತೆಯನ್ನು ತಾವು ಗಮನವಿಟ್ಟು ವೀಕ್ಷಿಸಬೇಕು. ಜೊತೆಗೆ ಹಾಗೆಯೇ ನಾನು ಎರಡನೇ ವಿದ್ಯುತ್ ಕೋಶಕ್ಕೆ ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ವಿದ್ಯುತ್ ದೀಪದಲ್ಲಿನ ಪ್ರಖರತೆಯನ್ನು ಗಮನವಿಟ್ಟು ವೀಕ್ಷಿಸಬೇಕು. ಜೊತೆಗೆ ಮೂರನೇ ವಿದ್ಯುತ್ ಕೋಶಕ್ಕೆ ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಈಗ ವಿದ್ಯುತ್ ದೀಪದಲ್ಲಿನ ಪ್ರಖರತೆಯ ವ್ಯತ್ಯಾಸವನ್ನು ಮೊದಲಿನ ವ್ಯತ್ಯಾಸದೊಂದಿಗೆ ಹೋಲಿಕೆ ಮಾಡಿ ನೋಡಿ. ಜೊತೆಗೆ ನಾಲ್ಕನೇ ವಿದ್ಯುತ್ ಕೋಶಕ್ಕೆ ಸಂಪರ್ಕವನ್ನು ಕೊಡ್ತಾ ಇದ್ದೀನಿ. ಈಗ ಹೆಚ್ಚು ಪ್ರಖರತೆಯಿಂದ ವಿದ್ಯುತ್ ದೀಪವನ್ನು ಬೆಳಗೋದನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಹಾಗಾಗಿ ನಾವು ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅಂತಕ್ಕಂಥದ್ದನ್ನು ಇದನ್ನು ಓಮನ ಒಂದು ಸರಳ ನಿಯಮವನ್ನು ಇಲ್ಲಿ ನಾವು ಅರ್ಥೈಸಿಕೊಳ್ಳಬಹುದು. ಅಂದರೆ ಒಂದು ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ ಹೆಚ್ಚಿಸಿದಾಗ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ದರವೂ ಕೂಡ ಹೆಚ್ಚುತ್ತದೆ. ಹಾಗಾಗಿ ಸರಳವಾಗಿ ತಿಳಿದುಕೊಳ್ಳಲು ಈ ಒಂದು ಮಾದರಿ ಸಹಕಾರಿ ಆಗುತ್ತದೆ. ಧನ್ಯವಾದಗಳು.